ನೂತನವಾಗಿ ಲೋಕಸಭಾ ಸಂಸದರಾಗಿ ಆಯ್ಕೆಯಾಗಿರುವ ಕೋಟಾ ಶ್ರೀನಿವಾಸ್ ಪೂಜಾರಿ ಹಾಗೂ ವಿಧಾನ ಪರಿಷತ್ ಸದಸ್ಯರಾಗಿ ಆಯ್ಕೆಯಾಗಿರುವ ಎಸ್ಎಲ್ ಭೋಜೇಗೌಡ, ಸಿಟಿ ರವಿ, ಧನಂಜಯ ಸರ್ಜಿ ಹಾಗೂ ವಿಧಾನ ಪರಿಷತ್ ಉಪ ಸಭಾಪತಿ ಎಂಕೆ ಪ್ರಾಣೇಶ್ ಅವರಿಗೆ ಅಭಿನಂದನಾ ಸಮಾರಂಭ ಕಾರ್ಯಕ್ರಮವನ್ನು ನಗರದ ಜಿಲ್ಲಾ ಬಿಜೆಪಿ ಪಾಂಚಜನ್ಯ ಕಚೇರಿಯಲ್ಲಿ ಆಯೋಜಿಸಲಾಗಿತ್ತು. ಗಣ್ಯರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಸಂಸದ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಮಾತನಾಡಿ, ನನಗೆ ಸಿಕ್ಕಿರುವುದು ಅಧಿಕಾರ ಎಂದು ಭಾವಿಸದೆ ನನ್ನ ಕ್ಷೇತ್ರದ ಜನರ ಸಮಸ್ಯೆಗಳನ್ನು ಆಲಿಸಿ ಅವರ ಕಷ್ಟಗಳಿಗೆ ಸೂಕ್ತ ಪರಿಹಾರ ಸಿಗುವ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸುತ್ತೇನೆ ಎಂದು ಹೇಳಿದರು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರುವಂತಹ ಸಂವಿಧಾನವನ್ನು ಕಣ್ಣಿಗೆ ಹೊತ್ತುಕೊಂಡು ಪ್ರಮಾಣ ವಚನ ಸ್ವೀಕಾರ ಮಾಡಿದಂತಹ ರಾಷ್ಟ್ರಭಕ್ತ ನರೇಂದ್ರ ಮೋದಿ ಅವರನ್ನ ಎಲ್ಲ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರು ಮತ್ತು ಎಲ್ಲರೂ ಬೆಂಬಲಿಸಬೇಕು, ಅಥವಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾರ್ಥಿವ ಶರೀರಕ್ಕೆ ಅಂತಲೇ ಜಾಗ ಕೊಡದಿರುವಂತಹ ಕಾಂಗ್ರೆಸ್ ಬೆಂಬಲಿಸಬೇಕು ಅನ್ನುವಂಥ ಚರ್ಚೆ ತಳ ಸಮುದಾಯದಲ್ಲಿ ಬರಬೇಕಾದಂತಹ ಅವಶ್ಯಕತೆಗಳಿದೆ ಅನ್ನೋದನ್ನ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕಾದಂತ ಅನಿವಾರ್ಯತೆ ಮಧ್ಯೆ ನಮ್ಮ ಚುನಾವಣೆ ನಡೀತಾ ಇದೆ. ಆ ಎಲ್ಲ ಹಿನ್ನೆಲೆಯಲ್ಲಿ ನಾನು ನಿಮ್ಮಲ್ಲಿ ವಿನಂತಿ ಮಾಡುವುದು, ನಾನು ಚುನಾವಣೆ ಸಂದರ್ಭ ಸಾರ್ವಜನಿಕ ಸಭೆಗಳಲ್ಲಿ ಒಂದಷ್ಟು ವಿಶ್ವಾಸ ಮಾತಾಡಿದ್ದೇನೆ. ಕರಾವಳಿ ಜಿಲ್ಲೆಯಲ್ಲಿರುವಂತಹ ಸಮಸ್ಯೆಗಳು, malnad ಜಿಲ್ಲೆಯಲ್ಲಿರುವಂತಹ ಸಮಸ್ಯೆಗಳು ಬೇರೆ ಬೇರೆ. Chikmagalur ಇನ malnad ಪ್ರದೇಶದಲ್ಲಿರುವಂತಹ ಕಾಫಿ ಬೆಳೆಗಾರರು, ಅಡಿಕೆ ಬೆಳೆಗಾರರು, ಇಲ್ಲಿರುವಂತಹ ಅನೇಕ ಭೌಗೋಳಿಕವಾದಂತಹ ಸಮಸ್ಯೆಗಳು, ರಾಷ್ಟ್ರೀಯ ಹೆದ್ದಾರಿ, ಇವುಗಳ ಬಗ್ಗೆ ಎಲ್ಲ ಆದರ್ಶಿಯಾಗಿ ನಾನು ದುಡಿತೇನೆ ಅನ್ನುವಂಥ ಮಾತು ಹೇಳಿದ್ದೇನೆ.
ವಿಧಾನ ಪರಿಷತ್ ಉಪ ಸಭಾಪತಿ ಎಂಕೆ ಪ್ರಾಣೇಶ್ ಅವರು ಮಾತನಾಡಿ, ಮಾತು ಸಾಧನೆ ಆಗಬಾರದು, ಸಾಧನೆ ಮಾತಾಗಬೇಕು. ಈ ನಿಟ್ಟಿನಲ್ಲಿ ಮಾನ್ಯ ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ನಾವು ಅನುಸರಿಸಬೇಕು ಎಂದು ಹೇಳಿದರು.
ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಈ ಕುರ್ಚಿಗಳು ಮತ್ತೊಮ್ಮೆ ಹೇಳ್ತೇನೆ, ಹೂವಿನ ಕುರ್ಚಿ ಅಲ್ಲ, ಇದು ಮುಳ್ಳಿನ ಕುರ್ಚಿಗಳು. ಯಾಕೆ ಅಂತ ಹೇಳಿದ್ರೆ ಜನ ಅಷ್ಟೊಂದು ನಿರೀಕ್ಷೆಗಳನ್ನ ಇಟ್ಕೊಂಡಿದ್ದಾರೆ. ಆ ನಿರೀಕ್ಷೆಗಳನ್ನ ತಕ್ಕನಾಗಿ ನಾವು ಪ್ರಾಮಾಣಿಕವಾಗಿ ಏನ್ ಕೆಲಸ ಮಾಡಕ್ ಆಗೋದಿಲ್ಲ. ನಾನು ಒಂದ್ ಮಾತನ್ನ ಹೇಳ್ತೇನೆ, ವಿಧಾನ ಪರಿಷತ್ತಿನ ಒಳಗಡೆ ಪ್ರಾಮಾಣಿಕವಾಗಿ ಹೇಳಬೇಕು ಅಂತ ಹೇಳಿದ್ರೆ ಖಂಡಿತವಾಗಿ ಇವತ್ತು ಕೋಟ ಶ್ರೀನಿವಾಸ ಪೂಜಾರಿ ಅಂತ ಹೇಳಿದ್ರೆ ಮಂತ್ರಿ ಆಗಿದ್ದವರು, ರವಿಯವರು ಮಂತ್ರಿ ಆಗಿದ್ದವರು. ಆದ್ರೆ ಬರೀ ವಿಧಾನ ಪರಿಷತ್ತಿನಲ್ಲಿ ಶಾಸಕರಾಗಿದ್ದಂತವರಿಗೆ ಖಂಡಿತವಾಗಿಯೂ ಕೆಲಸ ಮಾಡಲಿಕ್ಕೆ ತುಂಬಾ ಕಷ್ಟ ಸಾಧ್ಯ ಇದೆ. ನಾವು ಏನಿದ್ರು ಕೂಡ ಅವರ ಆಡಳಿತದ ವೈಖರಿಗಳನ್ನ ಟೀಕಿಸಬಹುದು.
ವಿಧಾನ ಪರಿಷತ್ ಸದಸ್ಯರಾದ ಎಸ್ಎಲ್ ಭೋಜೇಗೌಡ ಅವರು ಮಾತನಾಡಿ, ರಾಜ್ಯದಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ಕಾರ್ಯಕರ್ತರ ಶ್ರಮದಿಂದ ಎನ್ಡಿಎ ಅಭ್ಯರ್ಥಿಗಳಿಗೆ ಜಯವಾಗಿದೆ ಎಂದು ಹೇಳಿದರು.
ಈ ಬೆಳವಣಿಗೆ ನಿನ್ನೆ ಒಳ್ಳೆಯದೇನಲ್ಲ, ತಾವೆಲ್ಲ ಗಮನ ಮಾಡಬೇಕಾಗ್ತದೆ. ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಅನೇಕ ಜನಕ್ಕೆ ಮತ ಮತನೇ ಇರಲಿಲ್ಲ. ಆ ಸಂದರ್ಭದಲ್ಲಿ ಹೊಂದಾಣಿಕೆ ಆಗಿ ಸರ್ಕಾರವನ್ನು ರಚನೆ ಮಾಡಿದಂಥ ವಿಚಾರ ಬಹಳ ಅಳಕಾದ ವಿಚಾರ. ಸಾವಿರದ ಒಂಬೈನೂರ ರಾಮಕೃಷ್ಣ ಹೆಗಡೆಯವರು ಈ ರಾಜ್ಯವನ್ನ ಮುಖ್ಯಮಂತ್ರಿ ಆಗ್ತಕ್ಕ ಆಡ್ತಕ್ಕಂಥ ಸಂದರ್ಭದಲ್ಲಿ ಸುಮಾರು ಹದಿನೆಂಟು ಜನ ಭಾಜಪ ಸದಸ್ಯರು ಶಾಸಕರಾಗಿದ್ದರು. ಅವತ್ತು ಒಗ್ಗೂಡಿ ಕೆಲಸ ಮಾಡಿದ ಫಲವಾಗಿ ಅವತ್ತು ಆ ಸರ್ಕಾರಕ್ಕೆ ಎಂಬತ್ಮೂರರಲ್ಲಿ ಕೊಟ್ಟಂತ ಹೆಸರು ಮಾಡಿದಂತ ಸರ್ಕಾರಕ್ಕೆ ಮತ್ತೊಮ್ಮೆ ಎಂಬತ್ತೈದರಲ್ಲಿ ಪಾರ್ಲಿಮೆಂಟಿನ ಚುನಾವಣೆ ವ್ಯತಿರಿಕ್ತವಾಗಿ ಮತ್ತೆ ಚುನಾವಣೆ ನಡೆದಂತ ಸಂದರ್ಭದಲ್ಲಿ ಅತಿ ಹೆಚ್ಚು ಬಹುಮತಗಳ ತದನಂತರದ ಬೆಳವಣಿಗೆಯಲ್ಲಿ ಕುಮಾರಸ್ವಾಮಿಯವರು ಮತ್ತು ನಮ್ಮ ಯಡಿಯೂರಪ್ಪನವರು ಸರ್ಕಾರ ಮಾಡಿದರು. ನಂತರ ಬೇರೆ ಬೇರೆ ಬೆಳವಣಿಗೆಯಲ್ಲಿ ಈ ಹೊಂದಾಣಿಕೆ ಯಾವಾಗಲೂ ಕೂಡ ಫಲಪ್ರದ ಎಂಬತ್ಮೂರಲ್ಲೇ ಫಲಪ್ರದ ಆಗಿದೆ. ಆದರೆ ಅದನ್ನು ಅರಿತು ಸರಿಯಾದ ರೀತಿಯಲ್ಲಿ ಹೊಂದಾಣಿಕೆಯನ್ನ ತಗೊಂಡು ಹೋಗ್ತಾ ಇರ್ತಕ್ಕಂಥ ಅನೇಕ ಕಾರಣಗಳಿದೆ. ಅದನ್ನೆಲ್ಲ ನಾನು ಈ ಸಂದರ್ಭದಲ್ಲಿ ವಿಶ್ಲೇಷಣೆ ಮಾಡಕ್ ಹೋಗೋದಿಲ್ಲ. ಆದ್ರೆ ಒಂದು ತಿಳಿಬೇಕಾಗ್ತದೆ, ಇವತ್ತು ಇರ್ತಕ್ಕಂಥ ವೇದಿಕೆಯ ಮೇಲೆ ಇರ್ತಕ್ಕಂಥ ನಾಯಕರು, ಅಧಿಕಾರ ಮಾಡ್ತಕ್ಕಂಥ ನಾಯಕರು ತಿಳಿಬೇಕಾಗಿದೆ, ಕಾರ್ಯಕರ್ತರಲ್ಲ. ಕಾರ್ಯಕರ್ತರು ತಿಳ್ಕೊಂಡ್ಬಿಟ್ಟಿದ್ದಾರೆ. ಅಧಿಕಾರ ಮಾಡ್ತಕ್ಕಂಥ ನಾಯಕರಲ್ಲಿ ಮೊದಲು ಹೊಂದಾಣಿಕೆ, ಕಾಂಗ್ರೆಸ್ ಹತ್ರ ಹೊಂದಾಣಿಕೆ ಆಯಿತು. ಏನಾಯ್ತು ಪರಿಣಾಮ? ಹೊಂದಾಣಿಕೆ ಮೇಲ್ಮಟ್ಟದಲ್ಲಿ ಆಯ್ತು ಬಿಟ್ರೆ ಕಾರ್ಯಕರ್ತರ ಮಟ್ಟದಲ್ಲಿ ಆಗ್ಲಿಲ್ಲ. ಹಾಗಾಗಿ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಅದು ಹೀನಾಯ ಸೋಲನ್ನ ಜೆ ಡಿ ಎಸ್ ಪಕ್ಷ ಮತ್ತು ಕಾಂಗ್ರೆಸ್ ಅನುಭವಿಸಬೇಕಾಯ್ತು. ಆದ್ರೆ ಈ ಹೊಂದಾಣಿಕೆಯನ್ನ ಕಾರ್ಯಕರ್ತರು, ಭಾಜಪ ಕಾರ್ಯಕರ್ತರು ಮತ್ತು ಜೆ ಡಿ ಎಸ್ ಕಾರ್ಯಕರ್ತರು ಪೂರ್ಣ ಪ್ರಮಾಣದಲ್ಲಿ ಮನಸ್ಸಿಂದ, ಹೃದಯ ಅಂತರಾಳದಿಂದ ಒಪ್ಪಿದ್ದಾರೆ ಅನ್ನೋ ವಿಚಾರವನ್ನು ತಾವು.
ವಿಧಾನ ಪರಿಷತ್ ಸದಸ್ಯರಾದ ಸಿಟಿ ರವಿ ಅವರು ಮಾತನಾಡಿ, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಈ ಕ್ಷೇತ್ರದಲ್ಲಿ ಪಕ್ಷಕ್ಕೆ ಸೋಲಾಯಿತು. ಇದಕ್ಕೆ ನಾವು ಆತ್ಮಾವಲೋಕನ ಮಾಡಿಕೊಳ್ಳಬೇಕಿದೆ. ಆದರೆ ಉಡುಪಿ ಮತ್ತು Chikmagalur ಲೋಕಸಭಾ ಹಾಗೂ ವಿಧಾನ ಪರಿಷತ್ತಿನಲ್ಲಿ ಭಾರೀ ಅಂತರದಲ್ಲಿ ಗೆಲ್ಲಿಸುವ ಮೂಲಕ ಕಾರ್ಯಕರ್ತರು ಹಾಗೂ ಮತದಾರರು ಮನ್ನಣೆ ನೀಡಿದ್ದಾರೆ ಎಂದು ಹೇಳಿದರು.
ಯೋಚನೆ ಕೂಡ ಇವತ್ತಿನ ಸರ್ಕಾರಕ್ಕಿಲ್ಲ. ಜನರ ಬದುಕಿಗೆ ಬೇಕಾಗಿರೋದು ವಿಶ್ವಾಸ ತುಂಬುವ ಕೆಲಸ, ಜನರ ಬದುಕಿಗೆ ಬೇಕಾಗಿರೋದು ಅವಕಾಶ ನಿರ್ಮಾಣ ಮಾಡುವ ಕೆಲಸ. ಈ ಕಾಂಗ್ರೆಸ್ ಅವಕಾಶಗಳ ಬಾಗಿಲನ್ನು ಮುಚ್ಚಿದೆ, ವಿಶ್ವಾಸ ತುಂಬುವ ಮನೋಭಾವನೆ ಅವರಿಗಿಲ್ಲ. ಈ ಒಂದು ವರ್ಷದ ಅವರ ಸಾಧನೆ ಏನು ಅಂತ ಕೇಳಿದ್ರೆ, ಆತ್ಮಹತ್ಯೆ ಮತ್ತು ಹತ್ಯೆಯಲ್ಲಿ ದಾಖಲೆ ನಿರ್ಮಾಣ ಮಾಡಿದರು. ನಮ್ಮ ರಾಜ್ಯ ಆತ್ಮಹತ್ಯೆಯಲ್ಲೂ ಈ ಒಂದು ವರ್ಷ, ಕಳೆದ ವರ್ಷ ದಾಖಲೆ ನಿರ್ಮಾಣ ಮಾಡಿದೆ, ಹತ್ಯೆಯಲ್ಲೂ ದಾಖಲೆ ನಿರ್ಮಾಣ ಆಗಿದೆ. ಹಿಂದೆ ಇನ್ವೆಸ್ಟರ್ಸ್ ಇನ್ವೆಸ್ಟ್ ಮಾಡೋದ್ರ ಮೂಲಕ ರಾಜ್ಯ ದಾಖಲೆ ಮಾಡ್ತಾ ಇತ್ತು. ಈಗ ಆತ್ಮಹತ್ಯೆ ಮತ್ತು ಹತ್ಯೆಯಲ್ಲಿ ದಾಖಲೆ ನಿರ್ಮಾಣ ಮಾಡ್ತಾ ಇದೆ. ಈ ಪರಿಸ್ಥಿತಿ ಬಂದಿದೆ. ವಿದ್ಯುತ್ ಕಣ್ಣು ಮುಚ್ಚಾಲೆ ಮಳೆ ಬಂದರೂ ಸಮಸ್ಯೆ ಬಗೆಹರಿದಿಲ್ಲ. ಈ ಪರಿಸ್ಥಿತಿ ಇದೆ.
ನಮ್ಮ ಕೆಲಸ ಚುನಾಯಿತ ಪ್ರತಿನಿಧಿಗಳಾಗಿ ಜನರ ಸಮಸ್ಯೆಗೆ ನ್ಯಾಯ ಒದಗಿಸೋದು ನಮ್ಮ ಜವಾಬ್ದಾರಿ ಇದೆ. ಕಾರ್ಯಕರ್ತರಿಗೆ ಅನ್ಯಾಯ ಆದಾಗ ಅವ್ರ ಜೊತೆಗೆ ನಿಂತು ಜೀವ ಜೀವ ಕೊಟ್ಟು ನಿಮ್ ಜೊತೆಗೆ ನಾವಿದೀವಿ ಅಂತ ವಿಶ್ವಾಸ ತುಂಬೋದು ನಮ್ಮ ಜವಾಬ್ದಾರಿ ಇದೆ.
ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಧನಂಜಯ ಸರ್ಜಿ ಅವರು ಮಾತನಾಡಿ, ಇದು ನಮ್ಮ ಗೆಲುವಲ್ಲ, ಬದಲಾಗಿ ಇದು ಎಲ್ಲರ ಪ್ರಯತ್ನದ ಗೆಲುವು, ಕಾರ್ಯಕರ್ತರ ಶಕ್ತಿಯ ಗೆಲುವು, ಪದವೀಧರರ ಗೆಲುವು ಎಂದು ಹೇಳಿದರು.
ಮಂಗಳೂರಲ್ಲಿ ನಮ್ಮ ಎಂ ಎಲ್ ಎ ಆದಂತ ದೇವದಾಸ್ ವೇದವ್ಯಾಸ್ ಕಾಮತ್ ಅವರು ಒಂದು ಉಲ್ಲೇಖ ಮಾಡಿದ್ರು. ಸುಮಾರು ಜನ ಎಂ ಎಲ್ ಎಗಳು, ಎಂ ಎಲ್ ಸಿಗಳು ಇದ್ರು. ಅವಾಗ ಅವ್ರು ಹೇಳ್ತಾ ಇದ್ರು, ಹಾಗೆ ಭೋಜೇಗೌಡರು ಉಲ್ಲೇಖ ಮಾಡಿದ್ರು, ಓದು ಒಕ್ಕಾಲು ಬುದ್ಧಿ ಮುಕ್ಕಾಲು ಅಂತ. ಅದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಹೇಳಿದ್ರು. ಏನಂತ ಹೇಳಿದ್ರೆ, ಕೋಟಾ ಶ್ರೀನಿವಾಸ್ ಪೂಜಾರಿ ಚಾಣಾಕ್ಷತೆ ಎಷ್ಟಿದೆ ಅಂತಂದ್ರೆ, ಅವರು ಕಾಲಲ್ಲಿ ಆಗಿರುವಂತ ಗಂಟನ್ನ ಕಾಲಲ್ಲಿ ಆಗಿರುವಂತ ಗಂಟನ್ನ ಈ ಐದು ಜನ ಎಂ ಎಲ್ ಎಗಳು ಸೇರಿದ್ರು ಕೂಡ ಕೈಯಲ್ಲಿ ಬಿಡ್ಸಕ್ಕಾಗಲ್ಲ ಅಂತ ಹೇಳಿದ್ರು. ಅಷ್ಟು ಚಾಣಾಕ್ಷತೆ ಇದೆ ಅಂತ.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ದೇವರಾಜ್ ಶೆಟ್ಟಿ, ಬಿಜೆಪಿ ಪ್ರಮುಖರಾದ ರಂಗನಾಥ್, ನಗರ ಅಧ್ಯಕ್ಷ ಪುಷ್ಪರಾಜ್, ರೈತ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಕಲ್ಮರುಡಪ್ಪ, ಬಿಜೆಪಿ ಮುಖಂಡರಾದ ಪ್ರೇಮ್ಕುಮಾರ್ ಸೇರಿದಂತೆ ಪದಾಧಿಕಾರಿಗಳು, ನಗರ ಮತ್ತು ಮಂಡಲ ಅಧ್ಯಕ್ಷರು ಹಾಗೂ ನೂರಾರು ಕಾರ್ಯಕರ್ತರು ಹಾಜರಿದ್ದರು.